ಸಾರಿ ಸಾರಿ ಅಮ್ಮ. Dharmasthala queue centre change ಮಾಡಿದ್ದಾರೆ. ಜನರಲಾಗಿ ಬರೋರ್ಗೆ ನೋಡಿ ಹೊಸ್ದಾಗೆಲ್ಲ ಈ ಥರ ಜನರಲ್ ಕ್ಯೂ ಮಾಡಿಬಿಟ್ಟಿದ್ದಾರೆ. ಹೊಸ ಕೌಂಟರ್ಗಳು ಮಾಡಿದ್ದಾರೆ, ಹೊಸ ಕ್ಯೂ, ಹೊಸ ಸಿಸ್ಟಮು. ಒಂದೂವರೆ ತಿಂಗಳಾಯ್ತಂತೆ ಸ್ಟಾರ್ಟ್ ಆಗಿ. ಫುಲ್ಲು ಇನ್ಮೇಲೆ ಶಿವರಾತ್ರಿ ಹಬ್ಬಕ್ಕೆ ಬೇರೆ ರಶ್ ಇರುತ್ತಲ್ವಾ, ಸೊ ಅದಕ್ಕೋಸ್ಕರ ನೋಡಿ ದೊಡ್ಡ ಕ್ಯೂ, ಆ ಕ್ಯೂಗೆ ಆಲೆ ಮಾಡಿಬಿಟ್ಟಿದ್ದಾರೆ. ಇಲ್ಲಿಂದ ಸುತ್ತಾಕೊಂಡು ಫಸ್ಟು ಸೆಂಟ್ರಾಗ ಅಲ್ಲಿ ಅಲ್ಲಿ ಮಾತ್ರ ಹೋಗಿ ಡೈರೆಕ್ಟು ದೇವಸ್ಥಾನ ಹಿಂದೆ ಹೋಗ್ತಿದ್ದೋ. ಬಟ್ ಇವಾಗ ನೋಡಿ ಮಸ್ತಾಗಿ ತುಂಬ ಚೆನ್ನಾಗೆಲ್ಲ ಮಾಡಿಬಿಟ್ಟಿದ್ದಾರೆ ವ್ಯವಸ್ಥೆ. ನೋಡಿ ಯಾವ ರೀತಿ ಇದೆ ಒಳಗಡೆ, ಯಾವ ಥರ ಸಿ ದೇವಸ್ಥಾನ ಇನ್ನೂ ಅಲ್ಲಿದೆ, ಹೊಸ್ದಾಗಿ ಈ ರೀತಿ ಮಾಡಿದ್ದಾರೆ ನೋಡಿ. ಓ ನೆಕ್ಸ್ಟ್ ನೋಡಿ ಒಳಗಡೆ ಒಳಗಡೆ ಹೋಗಿ ಈ ಥರ ಕುತ್ಕೊಂಡು ಕುತ್ಕೊಂಡು ಹೋಗೋ ಥರ. ಮೊನ್ನೆ ಓಪನ್ ಆಯ್ತಲ್ಲ, ಮೊನ್ನೆ ಅವ್ರು ಇವರು ಉಪರಾಷ್ಟ್ರಪತಿ ಬಂದು ಓಪನ್ ಮಾಡಿದ್ರಲ್ಲೋ, ಅದೇ ಇದು. ಕುತ್ಕೊಂಡು ಕುತ್ಕೊಂಡು ಕ್ಯೂ ಸಾಲು, Sanidhya queue complex, Sanidhya queue ಕಾಂಪ್ಲೆಕ್ಸೇ ಮಾಡ್ಬಿಟ್ಟವ್ರು. ಕಾಂಪ್ಲೆಕ್ಸ್ ಥರ ಮೊನ್ನೆ ಉಪರಾಷ್ಟ್ರಪತಿ ಬಂದು ಮಾಡಿರೋದು. ತಿರುಪತಿ ತಿರುಪತಿ ಥರ ಕಣ, ಕೂಡಾಕೋದು ಬಿಡೋದು, ಕೂಡಾಕೋದು ಬಿಡೋದು. ಗಾಯ್ಸ್ ನೋಡಿ ಹೊಸ ಕ್ಯೂ ದರ್ಶನ there ಧರ್ಮಸ್ಥಳದ್ದು ತಿರುಪತಿ ಥರ ಸೇಮು, ಕೂಡಾಕ್ತಾರೆ ಬಿಡ್ತಾರೆ. ಸೊ
ಎಡಗೈ ಹಂತದ ಭಕ್ತಾದಿಗಳು ಶಾಂತ ರೀತಿಯಿಂದ ಸರತಿ ಸಾಲಿನಲ್ಲಿ ಮುಂದೆ ಹೋಗಬೇಕಾಗಿ ವಿನಂತಿ.
ನೋಡಿ ಈ ರೀತಿ ಇದೆ,
ಎಡಗೈ ಹಂತದ ಭಕ್ತಾದಿಗಳು ಶಾಂತ ರೀತಿಯಿಂದ ಸರತಿ ಸಾಲಿನಲ್ಲಿ ಮುಂದೆ ಹೋಗಬೇಕಾಗಿ.
ಈ ರೀತಿ ಕುತ್ಕೋಬೇಕು ಪ್ರತಿಯೊಬ್ರು, ಆಮೇಲೆ ಕಳಿಸ್ತಾರೆ.
ಕೂತ್ಕೊಂಡಿರ್ತೀರ.
ನೋಡಿ ಗೈಸ್ ಹೊಸದು ಈ ರೀತಿ ಇದೆ ಕ್ಯೂ. ಇಲ್ಲಿ ಕುತ್ ಕುಂಡಿಸ್ತಾರೆ, ಒಂದೊಂದೇ ಲೈನು ಒಂದೊಂದೇ ಲೈನಲ್ಲಿರೋ ಜನಗಳನ್ನ ಕುಂಡಿಸ್ತಾರೆ, ಬಿಡ್ತಾರೆ ತುಂಬ ರಶ್ ಆದರೆ. ಸೊ ಇವಾಗ ನಾರ್ಮಲ್ಲು, ಜಾಸ್ತಿ ರಶ್ ಏನಿಲ್ಲ ನೋಡಿ. ಆ ರೀತಿ ಲಾಕ್ ಮಾಡಿದ್ರಲ್ಲ ಒಬ್ರನ್ನ. ಸೊ ಕೆಲವೊಂದು ಸತ ಇಲ್ಲೇ ಡೈರೆಕ್ಟು ಕೂಡ ಬಿಡ್ತಾರೆ, ಜಾಸ್ತಿ ಜನ ಇಲ್ಲ ಅಂದರೆ. ಈ ರೀತಿ ಹೊಸ ಸಿಸ್ಟಮ್ ಮಾಡಿದ್ದಾರೆ, ಕ್ಯೂ ಕಾಂಪ್ಲೆಕ್ಸ್ ಅಂತ ಇದು. ನೋಡು ಗುರು, ಈ ಥರ ಅಲ್ಲಿ ಬಿಟ್ಟು ಬಂದ ಚೇರ್ ಮೇಲೆ ಕುಂಡಿಸಿ ಬರ್ತಾರೆ. ಅಲ್ಲೆಲ್ಲ ಶೌಚಾಲಯ ವ್ಯವಸ್ಥೆ ಎಲ್ಲನೂ ಇದೆ, ಟೀ ಕಾಫಿ ನೀರು ಎಲ್ಲ ಕೊಡ್ತಾರೆ. ಈ ರೀತಿ ಮುಂದೆ ಬರಬೇಕು ಗೈಸ್. ನೋಡಿ ಡೈರೆಕ್ಟ್ ಈಗ ದೇವಸ್ಥಾನ ಹಿಂದೆ ಇಲ್ಲಿಂದ ಜಾಯಿನ್ ಆಗ್ಬೋದು. ತೋರಿಸ್ತೀನಿ ನಿಮಗೆ ಕಂಪ್ಲೀಟ್, ಕೊನೆವರೆಗೂ ವಿಡಿಯೋ ನೋಡಿ. ಈ ರೀತಿ ಹೊಸ ಕ್ಯೂ ಸಿಸ್ಟಮ್ ಆಗಿದೆ ಧರ್ಮಸ್ಥಳದಲ್ಲಿ ರೀಸೆಂಟ್ಲಿ ಒನ್ ಮಂತ್ ಬ್ಯಾಕಿಂದ. ನಾವು ಬಂದಿರೋದು ಫೆಬ್ರವರಿ ಮಂತು.
ಇದು ಕೂಡ ಸೇಮ್ ಕುಂಡಿಸ್ಬಿಟ್ಟು ಬಿಡ್ತಾರೆ. ಬಟ್ ಇಲ್ಲಿ ಜಾಸ್ತಿ ಜನ ಇದ್ದಾಗ ಇಲ್ಲೂ ಕುತ್ಕೊಂಡು ಅಲ್ಲೂ ಕುತ್ಕೊಂಡು ಬರಬೇಕು. ಡೈರೆಕ್ಟ್ ಇಲ್ಲಿಂದ ಬಿಡ್ತಾರೆ. ಅವಾಗ ಆ ಕಡೆ ಫಸ್ಟ್ ಕುತ್ಕೊಂಡು ಆಮೇಲೆ ಈ ಕಡೆಯಿಂದ ಹಿಂಗಿಂದ ಡೈರೆಕ್ಟ್ ಹಿಂಗೆ ಬಿಡ್ತಾರೆ.
ಅದು ದೇವಸ್ಥಾನ.
ನೋಡ, ಅಲ್ಲಿದೆ ಊಟದ ಕ್ಯೂ, ಊಟದ ಬಿಲ್ಡಿಂಗ್ ಅಲ್ಲಿದೆ. ಗೈಸ್ ನೋಡಿ ಎಲ್ಲಿಗೆ ಜಾಯ್ನ್ ಆಯಿತು ಅಂತ ಅಂದ್ಬಿಟ್ಟು ದೇವಸ್ಥಾನದಿಂದ ಬರ್ತಿದ್ವಲ್ಲ ಅವಾಗ ಅಲ್ಲೆಲ್ಲ ಸುತ್ತಾಕೊಂಡು, ಸೊ ಅದು ಇಲ್ಲಿಗೆ ಬಂದು ಜಾಯ್ನ್ ಆಗಿದೆ. ಇಲ್ಲಿಗೆ ಬಂದು ಜಾಯ್ನ್ ಆಗುತ್ತೆ. ಇಲ್ಲಿಂದ ಮಾಮೂಲಿ ಒಂದು ರೌಂಡ್ ಹಾಕಿದ್ರೆ ದೇವಸ್ಥಾನ ಒಳಗೆ ಹೋಗ್ತೀವಿ ಊಟದ ಮುಂದೆ ಹಸಿಂದ. ಇದಿಷ್ಟು ಹೊಸ ಕ್ಯೂ ತೋರಿಸೋ ನಿಮಗೆ ಒಂದು ವಿಡಿಯೋ ಆಗಿತ್ತು. ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ, ಉಪಯುಕ್ತವಾಗಿದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.